Audio Jungle.
ನೀವು ನೋಡ್ತಿದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರ ತಾಲೂಕು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸರ್ಕಾರಿ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಕಚೇರಿಯನ್ನು ಹಿರಿಯ ಹೋರಾಟಗಾರ ಹಾಗೂ ನಿವೃತ್ತ ಶಿಕ್ಷಕರಾದ ಕೆಬಿ ಬೈರಯ್ಯ ಅವರು ಶುಕ್ರವಾರ ಟೇಪ್ ಕಟ್ ಮಾಡುವ ಮೂಲಕ ಚಾಲನೆ ನೀಡಿದರು. ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಹಾಗೂ ಭಗವಾನ್ ಬುದ್ಧರಿಗೆ ಕ್ಯಾಂಡಲ್ ಬೆಳಗಿಸಿ ಮಾತನಾಡಿದ ಅವರು, ನನ್ನ ವೃತ್ತಿ ಜೀವನದ ಜೊತೆಯಲ್ಲಿ 40 ವರ್ಷಗಳಿಂದ ಚಳವಳಿ ಮಾಡಿಕೊಂಡು ಬಂದಿದ್ದೇನೆ. ಇಲ್ಲಿಗೆ ನನ್ನನ್ನು ಕರೆಸಿ ಕಚೇರಿ ಉದ್ಘಾಟನೆ ಮಾಡಲು ಅವಕಾಶ ನೀಡಿದ ನಮ್ಮ ಸಮುದಾಯದ ನೌಕರ ಬಂಧುಗಳಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ ಎಂದರು.
ಸತ್ಯಕ್ಕೆ ನಾವೆಲ್ಲರೂ ಶರಣಾಗಿದ್ದೀವಿ. ಈ ಸಮಾಜದಲ್ಲಿ ಏನಾದರೂ ಒಳ್ಳೇದು ಕಾಣುತ್ತೆ, ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳಿ, ಇದು ತೀರಾ ಹೆಚ್ಚು ಮಾತಾಡೋ ಅಂಥ ಒಂದು ಕಾರ್ಯಕ್ರಮ ಅದು ಅಲ್ಲ. ಕಾರ್ಯಕ್ರಮ ರೂಪಿಸಿದಾಗ ನಾನು ಏನೇನು ಎಲ್ಲರೂ ಬಹಳ ಅಧಿಕಾರಿ ಮಟ್ಟದಲ್ಲಿ ಇದ್ದೀರಿ, ತಾವೆಲ್ಲರೂ ಒಳ್ಳೆಯ ವಿದ್ಯಾವಂತರಿದ್ದೀರಿ, ಮಾತನಾಡಬಲ್ರಿ. ಆ ಸಂದರ್ಭದಲ್ಲಿ ಉಪಯೋಗಿಸ್ಕೊಂಡು ಈ ಜನರಿಗೆ ಏನು ತಿಳಿ ಹೇಳಬೇಕಿತ್ತು ಅದನ್ನು ಮಾತನಾಡೋಣ. ನನ್ನ ಈ ಅವಕಾಶಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ.
ಹಿರಿಯ ಹೋರಾಟಗಾರ ಲಕ್ಷ್ಮಣ್ ಕೀರ್ತಿ ಮಾತನಾಡಿ, ಹಿಂದಿನಿಂದಲೂ ನಮ್ಮ ದಲಿತ ಸಂಘಟನೆಗಳ ಹೋರಾಟಕ್ಕೆ ಎಲ್ಲ ರೀತಿಯ ಸಹಕಾರ ನೀಡುತ್ತಾ ಬಂದಿರುವ ನಮ್ಮ ನೌಕರರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು.
ಬೇರೆ ಬೇರೆ ಸಂಘಟನೆಗಳು ಸರ್ಕಾರಿ ಜಾಗವನ್ನು ಮಾಡ್ಕೊಂಡು ಒಳ್ಳೊಳ್ಳೆ ಬಿಲ್ಡಿಂಗ್ಗಳನ್ನ ಕಟ್ಕೊಂಡಿದ್ದಾರೆ. ನಾನು ಇವತ್ತು ಈ ಒಂದು ಏನು ಕಚೇರಿ ಉದ್ಘಾಟನೆ ಮಾಡಿದ್ದೀರ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಳವನ್ನು ನಿಮಗೆ ಕೊಡಲಿ, ಒಳ್ಳೆಯ ಬಿಲ್ಡಿಂಗ್ ಕೂಡ ಆಗಲಿ, ಮತ್ತು ಅಲ್ಲಿ ನಮ್ಮ ಪೂರ್ವಿಕರ ವಿಚಾರಗಳು ಕೂಡ ಹೆಚ್ಚಾಗಿ ಅಲ್ಲಿ ಪ್ರಸರಿಸಲಿ ಅಂತ ಹೇಳ್ತಾ, ಹಾಗೆ ಹಲವಾರು ವರ್ಷಗಳಿಂದ ನಮ್ಮ ಸಂಘಟನೆಗೆ ಬೆನ್ನೆಲುಬಾಗಿ ನೌಕರರು ನಮಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ನಿಮಗೆ ನಾನು ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಒಂದೆರಡು ಮಾತನ್ನು.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ನೌಕರರ ಸಂಘದ ಅಧ್ಯಕ್ಷರಾದ ಮಹೇಶ್ ಮಾತನಾಡಿ, ನಮ್ಮ ನೌಕರರ ಮತ್ತು ಸಂಘಟನೆಗಳ ಗೆಳೆಯರ ಸಹಕಾರದಿಂದ ನಮ್ಮ ಸಂಘವು ಅನೇಕ ರೀತಿಯ ಉತ್ತಮ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದು, ನಮ್ಮ ಸಮಸ್ಯೆಗಳ ಮತ್ತು ಸಂಘದ ಚಟುವಟಿಕೆಗಳನ್ನು ಮುಂದುವರಿಸಿಕೊಂಡು ಹೋಗಲು ಕಚೇರಿಯನ್ನು ನಿಮ್ಮೆಲ್ಲರ ಸಹಕಾರದಿಂದ ತೆರೆಯಲಾಗಿದೆ. ಮುಂದೆಯೂ ಸಹ ಇದೇ ರೀತಿ ನಿಮ್ಮ ಸಹಕಾರ ಇರಲಿ ಎಂದು ಹೇಳಿದರು.
ಇದಿದೆ, ಸಮಸ್ಯೆ ಇದೆ, ಬಟ್ ನಮ್ಮ ಸಂಘಕ್ಕೆ ಸಹಕಾರವನ್ನು ಕೋರ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರನ ಸಮೂಹಕ್ಕೆ ಹೀಗೆ ಇರಲಿ ಅಂದ್ಕೊಂಡು ಪ್ರಶಾಂತ್ ಸರ್ ಹೇಳ್ದಂಗೆ ನಮ್ಮಲ್ಲಿ ಆ ಆಲೋಚನೆ ಇದೆ ಸರ್. ವರ್ಷಕ್ಕೆ ಒಂದು ನಾವು ಒಂದು 5-10 ಮಕ್ಕಳನ್ನ ನಾವು ಆ ಡೆವಲಪ್ ಮಾಡಬೇಕು ಅನ್ನೋದು ಆಲೋಚನೆ ಇದೆ. ಅದರ ಜೊತೆಗೆ ಏನು ಹೆಚ್ಚಿನ ಏನು ಜ್ಞಾನವುಳ್ಳಂಥ ವಿದ್ಯಾರ್ಥಿಗಳನ್ನ ಏನು KAS ಮತ್ತು IAS coaching ಕಳಿಸ್ಬೇಕು ಅನ್ನೋದು ಕೂಡ ನಮ್ಮಲ್ಲಿ ಇದೆ ಸರ್, ಆಲೋಚನೆ ಇಟ್ಕೊಂಡಿದ್ದೀವಿ ಸರ್. ಅದನ್ನು ಮುಂದಿನ ದಿನಗಳಲ್ಲಿ ಆ ಈಡೇರಿಸೋಕೆ ಪ್ರಯತ್ನ ಪಡ್ತೀವಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಧನ್ಯವಾದ.
ಕಚೇರಿ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ನಿರ್ವಣಯ್ಯ, ಪತ್ರಕರ್ತ ಸಂಘದ ಅಧ್ಯಕ್ಷ ಜೈ ಬಿ ಮಂಜು, ಕಾಂಗ್ರೆಸ್ ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಪ್ರಶಾಂತ್, ತಾಲೂಕು ಪಂಚಾಯತ್ ಸಹಾಯಕ ನಿರ್ದೇಶಕರಾದ ಹರೀಶ್, ಆದಿತ್ಯ ಮಾತನಾಡಿದರು. ಈ ಸಂದರ್ಭದಲ್ಲಿ ನೌಕರರ ಸಂಘದ ಕಾರ್ಯದರ್ಶಿ ಕೀರ್ತಿ, ಗೌರವ ಸಲಹೆಗಾರರಾದ ಕುಮಾರಯ್ಯ, ಪೃಥ್ವಿ, ಶಾಂತರಾಜು, ಶೇಖರ್, ಬೈಕೆರೆ ದೇವರಾಜ್, ಚಂದ್ರು, ಗಂಗಾಧರ, ವೀರೇಶ್, ಗಿರೀಶ್ ಇತರರು ಇದ್ದರು. MB Umesh, TV 46 Malenadu news, Sakleshpur.